ಅಧ್ಯಾಯ ಒಂದು.
ಆಕೃತಿಗಳು.
ಆಕೃತಿಗಳೊಂದಿಗೆ ಆಟ. ಹಿಂದಿನ ತರಗತಿಯಲ್ಲಿ ನೀನು ಕೆಲವು ಆಕೃತಿಗಳ ಬಗ್ಗೆ ತಿಳಿದಿರುವೆ. ಕೆಳಗಿನ ಚಿತ್ರವನ್ನು ಗಮನಿಸಿ. ಒಂದೇ ಬಗೆಯ ಆಕೃತಿಗಳಿಗೆ ಒಂದೇ ರೀತಿಯ ಬಣ್ಣ ಹಾಕು. ಈ ಮೇಲೆ ಕೊಟ್ಟಿರುವ ಚಿತ್ರದಲ್ಲಿ ಕೆಂಪು ಬಣ್ಣದ ಆಕೃತಿಗಳಿಗೆ ತ್ರಿಭುಜ ಎಂದು ಕರೆಯುತ್ತಾರೆ. ಹಸಿರು ಬಣ್ಣದ ಆಕೃತಿಗಳಿಗೆ ವೃತ್ತ ಎಂದು ಕರೆಯುತ್ತಾರೆ. ಹಳದಿ ಬಣ್ಣದ ಆಕೃತಿಗಳಿಗೆ ಆಯತ ಎಂದು ಕರೆಯುತ್ತಾರೆ. ನೀಲಿ ಬಣ್ಣದ ಆಕೃತಿಗಳಿಗೆ ಚೌಕ ಎಂದು ಕರೆಯುತ್ತಾರೆ. ಎರಡು ಆಯಾಮಗಳುಳ್ಳ ಆಕೃತಿಗಳು. ಚೌಕಾಕಾರದ ಹಾಳೆ ತೆಗೆದುಕೋ. ಚಿತ್ರದಲ್ಲಿ ತೋರಿಸಿರುವಂತೆ ಒಂದು ಮಗ್ಗುಲು ಮಡಿಚು. ಮಡಿಚಿದ ಹಾಳೆಯನ್ನು ಚಿತ್ರದಲ್ಲಿ ಇರುವಂತೆ ಮೇಲಿನಿಂದ ಮಡಿಚು. ಚಿತ್ರದಲ್ಲಿರುವಂತೆ ಹಾಳೆಯ ತ್ರಿಭುಜಾಕಾರದ ಮುಂಭಾಗವನ್ನು ಸ್ವಲ್ಪ ಮಡಿಚು. ಮಡಿಚಿದ ಭಾಗವನ್ನು ತ್ರಿಭುಜಾಕಾರದ ಹಾಳೆಯ ಒಳಸೇರಿಸಿ ಚಿತ್ರದಲ್ಲಿರುವಂತೆ ನೇರ ಮಾಡು. ಈಗ ಪಕ್ಷಿಯಾಕಾರ ದೊರೆಯುವುದು. ಸಮತಲದ ಆಕೃತಿಯಾದ ನಾನು ಮೂರು ಬಾಹುಗಳನ್ನು, ಮೂರು ಮೂಲೆಗಳನ್ನು ಹೊಂದಿರುವೆ. ನಾನು ಯಾರು ಗೊತ್ತೇ? ನನ್ನ ಹೆಸರು ತ್ರಿಭುಜ. ಚತುರ್ಭುಜದ ಎದುರು ಬದುರಿನ ಮೂಲೆಗಳನ್ನು ಸೇರಿಸುವ ರೇಖೆಗೆ ಕರ್ಣ ಎನ್ನುವರು. ಸಮತಲಾಕಾರದಲ್ಲಿರುವ ನಾನು ನಾಲ್ಕು ಬಾಹುಗಳನ್ನು, ನಾಲ್ಕು ಮೂಲೆಗಳನ್ನು, ಎರಡು ಕರ್ಣಗಳನ್ನು ಹೊಂದಿರುವೆ. ನಾನು ಯಾರು ಗೊತ್ತೇ? ನನ್ನ ಹೆಸರು ಚತುರ್ಭುಜ. ಗಟ್ಟಿ ಸ್ತಂಭ ಮತ್ತು ಟೊಳ್ಳು ಸ್ತಂಭ. ನೀನಿರುವ ಮನೆ ರೂಪುಗೊಳ್ಳಲು ಗೋಡೆಗಳು ಬೇಕು. ಗೋಡೆಗಳು ರೂಪುಗೊಳ್ಳಲು ಏನು ಬೇಕು? ಇಟ್ಟಿಗೆಗಳನ್ನು ಒಂದರ ಮೇಲೊಂದು ಜೋಡಿಸುತ್ತಾ ಹೋದಂತೆ ಗೋಡೆಗಳು ರೂಪುಗೊಳ್ಳುತ್ತವೆ. ಗೋಡೆಗಳು ದೊಡ್ಡದಾದಂತೆ ದೊಡ್ಡ ದೊಡ್ಡ ಮನೆಗಳು ನಿರ್ಮಾಣವಾಗುತ್ತವೆ. ಮೇಜಿನ ಮೇಲೆ ಇಪ್ಪತ್ತೈದು ನಾಣ್ಯಗಳನ್ನು, ಇಪ್ಪತ್ತೈದು ಬಳೆಗಳನ್ನು ಇಟ್ಟಿದೆ. ಅವುಗಳನ್ನು ಒಂದರ ಮೇಲೊಂದು ಜೋಡಿಸುತ್ತಾ ಹೋಗು. ಆಕೃತಿಗಳು ಹೀಗೆ ದೊರೆಯುತ್ತವೆ. ಈ ಆಕೃತಿಗಳಿಗೆ ಏನೆನ್ನುವರು? ಈ ರೀತಿ ನಾಣ್ಯಗಳನ್ನು, ಬಳೆಗಳನ್ನು ಒಂದರ ಮೇಲೊಂದು ಜೋಡಿಸಿದಾಗ ಮೂರು ಆಯಾಮದ ಸ್ತಂಭಾಕೃತಿಯಾಗುವುವು. ನೆನಪಿಡು, ನಾಣ್ಯದ ಒಳಭಾಗ ಗಟ್ಟಿಯಾಗಿದ್ದು ಗಟ್ಟಿ ಸ್ತಂಭಾಕೃತಿ ರೂಪುಗೊಂಡಿದೆ. ಬಳೆಗಳ ಒಳಭಾಗ ಟೊಳ್ಳಾಗಿದ್ದು ಟೊಳ್ಳು ಸ್ತಂಭಾಕೃತಿ ರೂಪುಗೊಂಡಿದೆ. ಹಾಸುಗಲ್ಲುಗಳು. ಪರಿಚಿತ ಆಕಾರದ ನೆಲಹಾಸುಗಲ್ಲುಗಳನ್ನು ಬೇರೆ ಬೇರೆ ರೀತಿಯಲ್ಲಿ ಜೋಡಿಸುವುದರಿಂದ ವಿವಿಧ ನಮೂನೆಗಳನ್ನು ಕಾಣಬಹುದು. ಸರಿ ಹೊಂದುವ ಹಾಗೂ ಸರಿ ಹೊಂದದ ಹಾಸುಗಲ್ಲು. ಕೆಳಗಿನ ಹಾಸುಗಲ್ಲುಗಳನ್ನು ನಿನ್ನ ಮನೆಯ ಗೋಡೆಗಳಿಗೆ ಹೊಂದಿಸಬಹುದಾದರೆ ಯಾವ ಆಕಾರದ ಹಾಸುಗಲ್ಲುಗಳು ನಿಗದಿತ ಆಕಾರಗಳಿಗೆ ಸರಿಹೊಂದುತ್ತವೆ ಎಂಬುದನ್ನು ಗುರುತಿಸಬಲ್ಲೆಯಾ? ಒಂದೇ ಆಕಾರದ ಹಾಸುಗಲ್ಲುಗಳನ್ನು ಜೋಡಿಸುವಾಗ ಅವು ಸರಿಯಾಗಿ ಹೊಂದಿಕೆಯಾದರೆ ಅವು ಸರಿಹೊಂದುವ ಹಾಸುಗಲ್ಲುಗಳು. ಒಂದೇ ಆಕಾರದ ಹಾಸುಗಲ್ಲುಗಳ ಮಧ್ಯ ಅಂತರ ಉಳಿಯುವ ಇಲ್ಲವೇ ಒಂದರ ಮೇಲೊಂದು ಕೂರುವ ಹಾಸುಗಲ್ಲುಗಳಿಗೆ ಸರಿಹೊಂದದ ಹಾಸುಗಲ್ಲುಗಳು ಎನ್ನುವರು.
ನಕಾಶೆ ಜ್ಞಾನ. ನಿಹಾರಿಕಾ ಮತ್ತು ನಿಶಾಂತ ಬೆಂಗಳೂರಿನಿಂದ ತನ್ನ ತಂದೆ ತಾಯಿಯೊಂದಿಗೆ ಐತಿಹಾಸಿಕ ಸ್ಥಳ ವೀಕ್ಷಣೆಗೆ ಬಾಗಲಕೋಟೆ ರೈಲು ನಿಲ್ದಾಣದಲ್ಲಿ ಇಳಿಯುವರು. ನಿಲ್ದಾಣದಲ್ಲಿರುವ ಬಾಗಲಕೋಟೆ ಜಿಲ್ಲೆಯ ನಕಾಶೆಯನ್ನು ನೋಡಿ ಚಿಕ್ಕವನಾದ ನಿಶಾಂತನು ಕುತೂಹಲದಿಂದ ಪ್ರಶ್ನೆಗಳನ್ನು ಕೇಳುವನು. ನಿಹಾರಿಕಾ ನಕಾಶೆಯನ್ನು ತೋರಿಸುತ್ತಾ ವಿವರಿಸುವಳು.
ಅಕ್ಕ, ಈ ಚಿಹ್ನೆ ಬಾಗಲಕೋಟೆಯ ಹತ್ತಿರ ಮಾತ್ರ ಏಕಿದೆ?
ನೋಡು ನಿಶಾಂತ, ಇದು ಬಾಗಲಕೋಟೆ ಜಿಲ್ಲೆಯ ಜಿಲ್ಲಾ ಕೇಂದ್ರ ಸ್ಥಳ ಆಗಿರುವುದರಿಂದ ಹಾಗೆ ಗುರುತಿಸಿದೆ.
ಈ ಸಂಕೇತ ಏನನ್ನು ಸೂಚಿಸುತ್ತದೆ ಅಕ್ಕ?
ಅದು ರೈಲು ದಾರಿಯನ್ನು ಸೂಚಿಸುತ್ತದೆ.
ಹಾಗಾದರೆ ಬಾಗಲಕೋಟೆಯಿಂದ ಮುಂದಿನ ನಿಲ್ದಾಣಗಳು ಯಾವುವು?
ನೋಡು ನಿಶಾಂತ, ಈ ಕಡೆಗೆ ಮೊದಲು ಗುಳೇದಗುಡ್ಡ, ನಂತರ ಬಾದಾಮಿ.
ಈ ಹಳದಿ ಸಂಕೇತಗಳು ಏನನ್ನು ಸೂಚಿಸುತ್ತವೆ?
ಈ ಹಳದಿ ಸಂಕೇತಗಳು ಪ್ರವಾಸಿ ತಾಣಗಳನ್ನು ಸೂಚಿಸುತ್ತವೆ. ಇಲ್ಲಿ ಇರುವುದು ಬಾದಾಮಿಯ ಗುಹಾಂತರ ದೇವಾಲಯಗಳು.
ಹಾಗೆಯೇ ಈ ಬಾದಾಮಿಯ ಹತ್ತಿರ ಇರುವ ಇತರ ಪ್ರವಾಸಿ ತಾಣಗಳು ಯಾವುವು ಅಕ್ಕ?
ಬನಶಂಕರಿ ದೇವಾಲಯ, ಮಹಾಕೂಟ, ಪಟ್ಟದಕಲ್ಲು, ಐಹೊಳೆ ಇವೆ.
ಬಾದಾಮಿಗೆ ಪಟ್ಟದಕಲ್ಲು ಹತ್ತಿರವೋ ಐಹೊಳೆ ಹತ್ತಿರವೋ?
ಪಟ್ಟದಕಲ್ಲು.
ಪಟ್ಟದಕಲ್ಲು ಐಹೊಳೆಗಳ ಮೂಲಕ ಹಾದು ಹೋಗುವ ಈ ತಿಳಿನೀಲಿಯ ಸಂಕೇತ ಏನನ್ನು ಸೂಚಿಸುತ್ತದೆ?
ಇದು ನದಿಯನ್ನು ಸೂಚಿಸುತ್ತದೆ ನಿಶಾಂತ. ಅದರ ಹೆಸರು ಮಲಪ್ರಭಾ.
ಹಾಗಾದರೆ ಇದೇ ರೀತಿ ಮೇಲ್ಗಡೆ ಇನ್ನೊಂದು ನದಿಯ ಸಂಕೇತ ಇದೆ, ಅದು ಯಾವ ನದಿ?
ನಿಶಾಂತ, ಅದು ಕೃಷ್ಣಾ ನದಿ.
ಈ ಎರಡು ನದಿಗಳು ಸೇರುತ್ತವೆಯೇ?
ಸೇರುತ್ತವೆ. ನೋಡು ನಿಶಾಂತ, ಅದುವೇ ಅಲ್ಲಿ ಗುರುತಿಸಿರುವುದು ಬಸವಣ್ಣನ ಐಕ್ಯ ಸ್ಥಳ ಕೂಡಲ ಸಂಗಮ.
ನಾವು ಅಲ್ಲಿಗೆ ಹೋಗುತ್ತೇವೆಯೇ?
ಹೌದು, ನಾವು ಅಲ್ಲಿಗೆ ಹೋಗುತ್ತೇವೆ.
ಕೂಡಲ ಸಂಗಮಕ್ಕೆ ಹತ್ತಿರ ಇರುವ ಪಟ್ಟಣ ಯಾವುದು?
ಅಗೋ ಇಲ್ಲಿದೆ ಹುನಗುಂದ.
ಹಾಗಾದರೆ ಪುನಃ ಬೆಂಗಳೂರಿಗೆ ಬಸ್ ಮೂಲಕ ಹೋಗಲು ಬಾಗಲಕೋಟೆಗೆ ಬರಬೇಕೇನಕ್ಕ?
ಇಲ್ಲ ನಿಶಾಂತ, ನಮಗೆ ಬೆಂಗಳೂರಿಗೆ ಹೋಗಲು ರಾಷ್ಟ್ರೀಯ ಹೆದ್ದಾರಿ ಎನ್ ಎಚ್ ಹದಿಮೂರು ಇದೆ. ಇದರ ಮೂಲಕವೇ ನಾವು ಬೆಂಗಳೂರಿಗೆ ತೆರಳುವುದು.
ಟ್ಯಾನ್‌ಗ್ರಾಮ್ ಆಕೃತಿಗಳು ಮಾನವನ ಆಸಕ್ತಿಯನ್ನು ಅರಳಿಸುತ್ತವೆ. ಪುರಾತನ ಕಾಲದಿಂದಲೂ ಚೀನಿಯ ಒಗಟು ರೀತಿಯ ಆಕೃತಿಗಳು ಹೆಚ್ಚು ಪ್ರಸಿದ್ಧಿಯನ್ನು ಪಡೆದಿವೆ. ಇಂತಹ ಆಕೃತಿಗಳಿಗೆ ಟ್ಯಾನ್‌ಗ್ರಾಮ್ ಎನ್ನುವರು. ಟ್ಯಾನ್‌ಗ್ರಾಮ್ ಭಾಗಗಳ ಮೂಲಕ ಅನೇಕ ಪ್ರಾಣಿ, ಪಕ್ಷಿ, ಮಾನವನ ವಸ್ತುಗಳನ್ನು ತಯಾರಿಸಲು ಬುದ್ಧಿ ಮತ್ತು ಕಲ್ಪನಾಶಕ್ತಿಗೆ ಆಹ್ವಾನ ನೀಡಿ ಸುಪ್ತವಾದ ಸೃಜನಶೀಲತೆಯನ್ನು ಬಡಿದೆಬ್ಬಿಸುವುದು. ಚಟುವಟಿಕೆ. ಚಿತ್ರವನ್ನು ಒಂದು ಬಿಳಿಹಾಳೆಯ ಮೇಲೆ ಅಚ್ಚು ಒತ್ತಿಕೋ. ಗೆರೆಗಳು ಇರುವ ಭಾಗದಲ್ಲಿ ಕತ್ತರಿಸಿಕೋ. ನಾಲ್ಕು ಮೂಲೆಯ ಆಕೃತಿಗಳ ಭಾಗಗಳ ಸಂಖ್ಯೆ ಎಷ್ಟು?
ಎರಡು. ಮೂರು ಮೂಲೆಯ ಆಕೃತಿಗಳ ಭಾಗಗಳ ಸಂಖ್ಯೆ ಎಷ್ಟು? ಐದು. ಒಂದೇ ರೀತಿಯ ಅಳತೆಯುಳ್ಳ ಭಾಗಗಳ ಸಂಖ್ಯೆ ಎಷ್ಟು? ಎರಡು. ಒಟ್ಟು ಭಾಗಗಳ ಸಂಖ್ಯೆ ಎಷ್ಟು? ಏಳು. ಐದು ಭಾಗಗಳನ್ನು ಬಳಸಿ ತಯಾರಿಸಿದ ಆಕೃತಿಗೆ ಐದು ಭಾಗಗಳ ಟ್ಯಾನ್‌ಗ್ರಾಮ್ ಎನ್ನುವರು. ಏಳು ಭಾಗಗಳನ್ನು ಬಳಸಿ ತಯಾರಿಸಿದ ಆಕೃತಿಗೆ ಏಳು ಭಾಗಗಳ ಟ್ಯಾನ್‌ಗ್ರಾಮ್ ಎನ್ನುವರು.
ಹೆಚ್ಚಿನ ಆಸಕ್ತಿದಾಯಕ ವಿಷಯಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ.
ನಮ್ಮ ಲೈಬ್ರರಿ.